ಹಾಯ್, ಹಲೋ, ನಮಸ್ಕಾರ. Welcome back to Laxmi Santosh Vlog. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಪ್ಪ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದ್ರೆ ಸಂಡೇ ಅದ. ಸಂಡೇ ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆವು. ಆದರೂ ಸ್ವಲ್ಪ ಎಲ್ಲರೂ ಲೇಟಾಗಿ ಎದ್ದಿದ್ರಿಂದ ಅವ್ರ ಕೆಲಸದ ಮ್ಯಾಗ ಸ್ವಲ್ಪ ಲೇಟ್ ಆಗಿದೆ, ಸಂಡೇ ಫ್ರೀ ಅದ ಅಂತೇಳಿ ಎಲ್ಲರೂ ಹೊರಗೆ ಹೋದರು. ಅದಕ್ಕಾಗಿ ಏನೂ ಅಡುಗೆ ಮಾಡಲಿಲ್ಲ, ಸಿಂಪಲ್ಲಾಗಿ ಚಿತ್ರಾನ್ನನೇ ಮಾಡಿಬಿಟ್ಟೆ ನಾ ಅಷ್ಟೇ. ಇನ್ನು ಮಧ್ಯಾಹ್ನ ಒಮ್ಮೆ ಅನ್ಎಕ್ಸ್ಪೆಕ್ಟೆಡೇ ಆದಂಗಾಯಿತು. ಒಮ್ಮೆ ಸಿನಿಮಾ ನೋಡೋಕೆ ಹೋಗಮ್ಮ ಅಂತಂದರು. ಅದಕ್ಕಾಗಿ ನಮ್ಮ ತಮ್ಮ ಎಲ್ಲ ನಮ್ಮ ಎರಡು ಪುಟಾಣಿಗಳಿಗೆ ಹಿಡ್ಕೋತೀನಿ, ನೀವು ಹೋರಕ್ಕ ಅಂತಂದ. ಅದಕ್ಕಾಗಿ ರೆಡಿ ಆದೆವು ನಾವು ಒಮ್ಮಿಂದೊಮ್ಮೆ. ಯಾಕಂದ್ರೆ ಹೋಗ್ಬೇಕಂತ ಅಂದ್ಕೊಂಡೂ ಇರಲಿಲ್ಲ ನಾವು ಸಂಡೇ ಅದ ಅಂತೇಳಿ. ಸುಮ್ಮನೆ ಆ ಥರ ವಿಚಾರನೂ ಬಂದಿಲ್ಲ. ಒಮ್ಮೆ ಒಮ್ಮೆ ಅನ್ಎಕ್ಸ್ಪೆಕ್ಟೆಡೇ ಪ್ಲ್ಯಾನ್ ಆದಂಗಾಯಿತು. ಅದಕ್ಕಾಗಿ ಅವ್ನ ಗಾಡಿ ಮ್ಯಾಗೆ ಕರ್ಕೊಂಡು ಅಲ್ಲಿ ತನಕ ಹೋದ. ಆಮೇಲೆ ನಮ್ಮ ಯಜಮಾನ್ರು ನಾವು ಸೇರಿ ಟಾಕೀಸ್ಗೆ ಹೊಂಟೆವು. ಯಾಕಂದ್ರೆ ಮದ್ವೆ ಆದಮೇಲೆ ಫಸ್ಟ್ ಟೈಮ ಟಾಕೀಸ್ಗೆ ಹೋಗೋದು ಹೋಗಿದ್ದು ನಾವು. ಮೊದಲೆಲ್ಲ ಹೋಗಿವಲ್ಲ ತವ್ರ ಮನೆಗಿದ್ದಾಗ, ಆದರೆ ಇಲ್ಲಿ ಫಸ್ಟ್ ಟೈಮೇ ಹೋಗೋದೆ. ಫಸ್ಟ್ ಟೈಮ್ ಹೋಗಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತಿತ್ತು. ಭಾಳ ದಿನ ಮ್ಯಾಗ ಹೋಗಿದ್ದೆವು. ಇದು ಥಿಯೇಟ್ರ್ ಮೊದಲೇನ ಹಳೇದಿತ್ತಂತ ನಾವೇನು ನೋಡಿರಲಿಲ್ಲಲ್ಲ, ಅದಕ್ಕಾಗಿ ಈಗಂತೂ ಹೊಸದಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಭಾಳ ಚಂದಾಗಿರ್ತದೆ. ಅಲ್ಲೇ ಸ್ವಲ್ಪ ತಿರುಗಾಡಿ, ಇನ್ನೂ ಟೈಮ್ ಆಗಿರಲಿಲ್ಲ. ಟೈಮ್ 1 ಗಂಟೆ ಇತ್ತು. ಒಂದು 10 ನಿಮಿಷ ನಾವು ಅಡ್ವಾನ್ಸೇ ಹೋಗಿದ್ದೆವು. ಅದಕ್ಕಾಗಿ ಸ್ವಲ್ಪ ಅಲ್ಲೇ ತಿರುಗಾಡಿ ನೋಡಿದ್ರಾಯ್ತು ಅಂತೇಳಿ. ಯಾಕಂದ್ರೆ ಹೊಸದು ಇನಾಗ್ರೇಷನ್ ಮೊನ್ನೆ ಮೊನ್ನೆ ಮಾಡಿದ್ರಿನ್ನು, ಅದಕ್ಕಾಗಿ ತಿರುಗಾಡೆಲ್ಲ ನೋಡ್ಬೇಕಂತೇಳಿ ನೋಡ್ಲಾತಿದ್ದೆ ನಾನು. ಮೊದಲೆಲ್ಲ ಮದುವೆ ಆದಮೇಲೆ ಫ್ರೀ ಇದ್ದಾಗ ಅಲ್ಲಿ ಇಲ್ಲಿ ತಿರುಗಾಡ್ಬೋದು. ಆದರೆ ಮಕ್ಕಳಾದ್ಮೇಲಂತೂ ಎಲ್ಲಿ ಮನೆ ಬಿಟ್ಟು ಹೊರಗೆ ಹೋಗೋಕ್ಕೂ ಆಗಂಗಿಲ್ಲ. ಯಾಕಂದ್ರೆ ಎಲ್ಲಿ ಹೋದರೂ ಮಕ್ಕಳು ತೊಗೊಂಡೆ ಹೋಗೋದು, ಉಲ್ಟಾ ಹೈರಾಣ ಆಗ್ತದೆ ಅಂತೇಳಿ ಎಲ್ಲೂ ಹೋಗಿರಲಿಲ್ಲ. ಹೋಗೋಕ್ಕೂ ಬೇಸರ ಆಗ್ಬಿಡ್ತದೆ. ಯಾಕಂದ್ರೆ ಸುಮ್ಮನೆ ಕಿರಿಕಿರಿ ಮಾಡ್ತಿರ್ತಾವೆ. ಆಡಿದ್ರೆ ಆಡೇ ಆಡ್ತಾವೆ, ಇಲ್ಲಾಂದ್ರೆ ಕಿರಿಕಿರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಯಾಕಂದ್ರೆ ಹೋಗಿದ್ದಕ್ಕೂ ಅಲ್ಲಿ ನೋಡೋದಾಗಲ್ಲ, ಮಾಡೋಕ್ಕಾಗಿಲ್ಲ. ಸ್ಪೆಷಲಿ ಇನ್ನೊಂದು ಏನಂದ್ರೆ ಮಕ್ಳಿಗೆ ಕರ್ಕೊಂಡು ಹೋಗೋದು 5 ವರ್ಷದ ಒಳಗಡೆ ಇರೋ ಮಕ್ಳಿಗೆ ಮಾತ್ರ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ಬಾರ್ದತ್ತ. ಅದಕ್ಕಾಗಿ ನಾವು ಕರ್ಕೊಂಡು ಹೋಗಿರಲಿಲ್ಲ. ಸುಮ್ಮ ಕುಂತಲ್ಲೇ ಸ್ವಲ್ಪ ಎಲ್ಲ ನೋಡ್ಲಾತಿದ್ದೆವು. ಭಾಳ ಅಂದ್ರೆ ಭಾಳ ಚಂದಾಗ್ಯದ, ಭಾಳ ಚಂದ ಡೆಕೋರೇಟ್ ಮಾಡಿದರು. ಯಾಕಂದ್ರೆ ಜನನೂ ಜಾಸ್ತಿ ಇದ್ರು. ಸ್ಪೆಷಲಿ ಮಧ್ಯಾಹ್ನ ಹೋಗಿದ್ದೆವು, ನೈಟ್ ಶೋ ಏನು ಹೋಗಿರಲಿಲ್ಲ, ಅಷ್ಟೊಂದೇನು ರಶ್ ಇರಲಿಲ್ಲ. ಅದಕ್ಕಾಗಿ ಫಿಲಮ್ ಮುಗಿಸ್ಕೊಂಡು ಬಂದು ಮತ್ತು ಸಂಜೆಗೆ ಸ್ವಲ್ಪ ಎಕ್ಸಿಬಿಷನ್ ಬಂದಿತ್ತು ಅಂತೇಳಿ ನೋಡ್ಲಕ್ಕೆ ಹೋಗಿದ್ದೆವು. ಭಾಳ ಅಂದ್ರೆ ಭಾಳ ಚಂದ ಬಂದಿದ್ದು. ಬಳೆ ಆಗಲಿ, ಹೆಂಗಂದ್ರೆ ಹೆಣ್ಮಕ್ಳ ಐಟಮ್ ಹಾಕೊಳ್ಳೋ ಐಟಮ್ ರೀ ಭಾಳ ಅಂದ್ರೆ ಭಾಳ ಯಾವುದು ತೊಗೊಂಡ್ರು ಬಿಡಬಾರ್ದೇ ಅಂತ ಅನ್ಸುತ್ತೆ. ಎಲ್ಲನೂ ಪ್ರತಿಯೊಂದು ಪರ್ಚೇಸ್ ಮಾಡ್ಬೇಕು ಅನ್ಸ್ಲತ್ತಿತ್ತು. ಯಾಕಂದ್ರೆ ಎಲ್ಲನೂ ತೊಗೊಳಕ್ಕೆ ಆಗಂಗಿಲ್ಲಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟೇ ತೊಗೋತಾವೆ. ಅಲ್ಲಿ ನೋಡಿದ್ರಂತೂ ಎಲ್ಲನೂ ತೊಗೊಂಡು ಮನೆಗೆ ಬರಲಿ ಅನ್ನೋಂಗೆ ಆಗ್ಬಿಟ್ಟಿತ್ತು. ಯಾಕಂದ್ರೆ ಎಲ್ಲನೂ ಅಷ್ಟು ಚಂದಿದ್ದು, ಒಂದ್ರಕ್ಕಿಂತಲೂ ಒಂದು ಚಂದ, ಒಂದ್ರಕ್ಕಿಂತಲೂ ಒಂದು. ಸ್ಟಾರ್ಟಿಂಗೆ ನಮ್ಮ ಚಿನ್ನರಿ ಅಂತೂ ಆ ಶಿವನ ಮೂರ್ತಿದೆಲ್ಲ ನೀರು ಬೀಳೋದು ನೋಡಿ ಅಲ್ಲಿ ಹೋಗಿ ಕರೆಂಟ್ ಒಳಗೆ ಕೈ ಇಡ್ಲತ್ತಿದ. ಮತ್ತು ಅವ್ರು ಸ್ವಲ್ಪ ಏನೋ ಆವಾಜ್ ಹಾಕಿದ್ರು, ಆಮೇಲೆ ಬಂದ. ನಾವು ಒಂದಿಷ್ಟು ನಮಗೆ ಬೇಕಾಗಿದ್ದ ಸಾಮಾನುಗಳು ತೊಗೊಂಡು, ನಮಗೆ ಬೇಕಾಗಿದ್ದ ಐಟಮ್ ತೊಗೊಂಡು ಮತ್ತೆ ಗಾರ್ಡನ್ಗೆ ಬಂದೆವು. ಸಂಜೆನೇ ಆಗಿತ್ತು. ಜನ ಅಂದರೂ ಜಾಸ್ತಿನೇ ಇತ್ತು. ಯಾಕಂದ್ರೆ ಮಕ್ಳಿಗೇನು ಹೊರಗೆ ಬರ್ಲಾರ್ದು ಭಾಳ ದಿನ ಆಯಿತು. ನಾನು ಗಾರ್ಡನ್ಗೆ ಬಂದಿದ್ದೆ ಫಸ್ಟ್ ಟೈಮ್ ಇದು. ಥಿಯೇಟ್ರಿಗೆ ಕರ್ಕೊಂಡು ಹೋಗಿದ್ದು ಫಸ್ಟ್ ಟೈಮ್, ಗಾರ್ಡನ್ಗೆ ಬಂದಿದ್ದು ಫಸ್ಟ್ ಟೈಮ್. ಯಾಕಂದ್ರೆ ಹೋಗಿರಲಿಲ್ಲ, ಎಲ್ಲ ಕಡೆ ತಿರ್ಗಾಡೀವಿ, ಆದರೆ ಗಾರ್ಡನ್ ಇಲ್ಲೇ ಇದ್ದು ನಾವೇ ಹೋಗಿರಲಿಲ್ಲ. ಅದಕ್ಕಾಗಿ ಮಕ್ಕಳೆಲ್ಲ ಎಂಜಾಯ್ಮೆಂಟ್ ಮಾಡ್ಲತ್ತಿದ್ರು ಫುಲ್ಲ. ಯಾಕಂದ್ರೆ ಅವ್ರಿಗೆ ಒಂಥರ ಬೈಲಿಕ್ಕೆ ಬಿಟ್ಟರೆ ಒಂಥರ ಚಂದೆಲ್ಲ ಖುಷಿ ಆಗ್ತದೆ ಇನ್ನು. ಯಾಕಂದ್ರೆ ಮಕ್ಕಳು ನೋಡಿ ಮಕ್ಕಳು ಇನ್ನೂ ಹೆಚ್ಚಿಗೆ ಆಟ ಆಡ್ತಿರ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೋನಾ ಅಂದರೂ ಫಸ್ಟಿಗೆ ಹೋಗೋಣ ಅಲ್ಲಿ ಸೋನಾ ಪಾಪಡಿನ ತೊಗೊಂಡ್ಬಿಟ್ಟ. ಅಲ್ಲಿ ಎಕ್ಸಿಬಿಷನ್ದಾಗ ತಿನ್ ಬ್ಯಾಡ ಅಂತಂದ್ರು ಕೇಳಿಲ್ಲ, ಮುಂದೆ ತೊಗೊಳಮತ್ತಂದ್ರು ಕೇಳಿಲ್ಲ. ಅದು ತಿನ್ನೋದ್ರೊಳಗೆ ಇದು ಆಗಿದ್ದ. ಅದಕ್ಕಾಗಿ ಇಲ್ಲೇ ಒಂದು ತೊಲ್ ಕುಂತು ತಿಂದು ಖಾಲಿ ಮಾಡಿ ಮತ್ತೆ ಅಲ್ಲಿ ಡೈನೋಸರ್ ಹತ್ರ ಹೋಗ್ತೀನಿ ಅಂತಂದ. ಯಾಕಂದ್ರೆ ಮೊದಲಿಗೆ ಇಲ್ಲೆಲ್ಲ ಬಿಡ್ತಿದ್ಲಂತೆ ಡೈನೋಸರ್ ಹತ್ರ, ಎಲ್ಲ ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ರಂತೆ. ಈಗೀಗ ಬಿಟ್ರಂತ, ಎಲ್ಲರೂ ಹೊಂಟಿದ್ರಂತೇಳಿ ನಾವು ಹೋದೆವು. ಹಾಗೆ ಎಲ್ರದ್ದು ಫೋಟೋ ಶೂಟ್ ಮಾಡ್ಕೊಂಡು ಮತ್ತಿಲ್ಲಿ ವಾಟರ್ ಮ್ಯೂಸಿಕ್ ಬಲ್ಲಿ ಬಂದೆವು. ಯಾಕಂದ್ರೆ ಆಲ್ರೆಡಿ ಏನೋ ಖರಾಬ್ ಆಗ್ಯದ ಅನ್ನಿಸ್ತದೆ, ಸ್ಟಾರ್ಟಿಂಗ್ ಏನು ಇರಲಿಲ್ಲ, ಎಲ್ಲ ಒಣಗಿತ್ತು. ಅಲ್ಲಿ ನೋಡಿದ್ರೆ ಮಕ್ಕಳೆಲ್ಲ ಆಡತ್ತಿದ್ರು. ಒಂದಿಷ್ಟು ಜನ ನಾವು ಹೋದ ತಕ್ಷಣ ಅಲ್ಲಿ ಮ್ಯಾಲೆ ಏರಿದ್ರು. ಮತ್ತು ಇವರು ಕೆಳಗೆ ಇಳಿತೀನಿ ಅಂದರು, ಅದಕ್ಕಾಗಿ ಇಬ್ಬರಿಗೆ ಇಳಿಸಿ ಆಡಿಸ್ಲಾಕತ್ತಿದ್ದೆ. ಬೈಲ್ ಬೈಲ್ ಒಂಥರ ಕಲರ್ ಕಲರ್ ಚಂದ ಅನಿಸಿತ್ತು. ಅಲ್ಲೇ ನೋಡಿ ಆಟ ಆಡ್ಲತ್ತಿದ್ರು, ಇಬ್ಬರು ಫುಲ್ ಎಂಜಾಯ್ಮೆಂಟ್ ಮಾಡ್ಲತ್ತಿದ್ರು. ರಶ್ ಅಂದ್ರೆ ರಶ್, ಎಲ್ಲ ಕಡೆನೂ ಜನನೇ ಜನ, ಮಕ್ಕಳೇ ಮಕ್ಕಳು. ಯಾಕಂದ್ರೆ ಸಂಡೇ ಒಂದಿನ ಎಲ್ಲರಿಗೂ ಫ್ರೀ ಇರ್ತದಲ್ಲ, ಅವ್ರು ದೊಡ್ಡವ್ರಿಗೆ ಹಿಡ್ಕೊಂಡು ಸಣ್ಣವ್ರಿಗೂ ಫ್ರೀ ಇರ್ತದೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರೆ ದೊಡ್ಡವರೆಲ್ಲ ಅವ್ರವ್ರ ಕೆಲಸದ ಮ್ಯಾಗ ಬ್ಯುಸಿ ಆಗಿರ್ತಾರೆ. ಇರೋದೇ ಒಂದೇ ದಿನ ಸಂಡೇ ಫ್ರೀ. ಅದಕ್ಕಾಗಿ ಸಂಜೆಗೆಲ್ಲ ಗಾರ್ಡನ್ಗೆ ಬಂದು ಸ್ವಲ್ಪ ಅವರು ಮೈಂಡ್ ರಿಲ್ಯಾಕ್ಸ್ ಮಾಡ್ಕೋತಿರ್ತಾರೆ. ನಾವು ಹೋಗಿರ್ತೀವಿ, ಅದೇ ಥರ ನಾವು ಹೋಗಿದ್ದೆವು. ಫುಲ್ ರಶ್ ಅಂದ್ರೆ ರಶ್ ರಶ್ ಇತ್ತು, ಭಾಳ ಅಂದ್ರೆ ಭಾಳ ಜನ ಇತ್ತು. ಇನ್ನೊಂದು ಅಲ್ಲೇ ಸ್ವಲ್ಪ ದಂಡಿಗೆ ಶೋ ಗಿಡ ಹಚ್ಚಿದ್ರು. ಎಲೆ ನೋಡಿದ್ರಂತೂ ಇವಾಗೇ ಗಿಡ ಹಚ್ಚಿ ನೀರು ಹಾಕಿವೆ ನನಗೆ ಅಷ್ಟು ಫ್ರೆಶ್ ಇದ್ದು ಎಲೆ ಅಂತರು. ಈಗ ಹಚ್ಚಿವೆ ತನ ಈಗ ಹಚ್ಚಿವೆ ನನಗೆ ಅಷ್ಟೇ ಲುಕ್ ಇದ್ದು ಎಲೆನೂ. ಅವೇ ನೋಡ್ಕೊತ ನಿಂತಿದ್ದೆವು. ಮನೆ ಅಗಿ ಅಂತೂ ಆಗಲ್ಲ ಅನ್ನಿಸ್ತದೆ, ಮೇ ಬಿ ಅಗಿ ಅದಾವೇನೋ ಅಂತ ನೋಡಿದೆವು. ಯಾಕಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಯ್ಬಾರ್ದು, ಆದರೂ ಗಿಡ ಚಂದ ನೋಡಿ ಒಯ್ಬೇಕಂತ ಅನಿಸಿತ್ತು. ಆದರೂ ಅಗಿ ಇರಲಿಲ್ಲ ಇವು. ಎಲ್ಲೇ ಹೋದರೂ ಹಂಗೆ ತರಬಾರ್ದು. ಆದರೂ ಯಾಕಂದ್ರೆ ಸಣ್ಣ ಪುಟ್ಟ ಒಗಿ ಆದ್ರೆ ಒಯ್ಬೋದು, ಹಾಗೇನಿಲ್ಲ. ಇನ್ನು ಸೋನಂತರು ಚಪ್ಪಲ್ ಹಾಕೊಳ್ಳೋ ಕಾಂಪಿಟೇಷನ್ ಹತ್ಬಿಟ್ಟಿದ್ದು, ಚಪ್ಪಲ್ ಹಾಕೊಳತ್ತಿದ್ದ. ಮತ್ತೆ ಮುಂದಿನ ಗಾರ್ಡನ್ಗೆ ಹೋಗುಮಂತೇಳಿ ಮತ್ತೆ ನೆಕ್ಸ್ಟ್ ಗಾರ್ಡನ್ಗೆ ಹೋಗ್ಲಕ್ಕ ಸ್ಟಾರ್ಟ್ ಮಾಡಿದೆವು. ಯಾಕಂದ್ರೆ ಸೋನಾಗಂತ್ರ ಎಲ್ಲರಿಗೂ ಒಂದು ಚಿಂತಿದ್ರೆ ನಮ್ಮ ಚಿನ್ನರಿಗಂತ್ರ ಒಂಥರ ಚಿಂತೆ ಇರ್ತದೆ. ಅವ್ನಿಗೆ ಇದು ಬರೀ ತಿನ್ನೋದ್ರ ಬಗ್ಗೆನೇ ವಿಚಾರ ಇತ್ತು, ಆಡೋದು ಕಡಿಮೆ ತಿನ್ನೋದೇ ಜಾಸ್ತಿ. ಅವು ಯಾವಾಗ ಖಾಲಿ ಮಾಡಲಿ ಅಂತ ವಿಚಾರ ಮಾಡ್ಲಾತಿದ್ದವ. ಅದಕ್ಕೆ ನಮ್ಮ ಪುಟಾಣಿ ಅಂತೂ ಸಣ್ಣಗೆ ನಡ್ಕೋ ತನ್ನ ತನ್ನ ಜರ್ನಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದ.
ನಮ್ಮ ಪುಟಾಣಿ ಹೆಂಗಂತಂದ್ರೆ ಯಾರು ಬರಲಿ ಬಿಡಲಿ ವಿಚಾರ ಮಾಡಲ್ಲ ಇವ. ತನ್ನ ತಾ ಮುಂದೆ ಹೋಗೋದು ಹೋಗ್ತಾನೆ ಇರ್ತಾನವ. ಇನ್ನು ಮುಂದೆ ಎಲ್ಲಿ ಹೋದರೂ ಕೇಳಂಗಿಲ್ಲ, ತನ್ನ ತಾ ಗೋಣಾಕೋತ ಹಂಗೆ ಹೊಂಟ್ಬಿಡ್ತಾನೆ. ಇನ್ನು ಆಡಿ ಆಡಿ ಅವ್ರ ಜೊತೆ ತಿರ್ಗಾಡಿ ಸಾಕಾಗಿತ್ತು ಅಂತೇಳಿ ನಾವು ಒಂದು ಕಡೆ ಕುಂತೆವು. ಚಿನ್ನರಿ ಅಂತೂ ಗಾರ್ಡನ್ದು ಅವು ಗಿಡ ಆಗಿರ್ತಾವಲ್ಲ, ಗ್ರೀನರಿ ಇಲ್ಲಿ ಕಾಣ್ತಿರ್ತಾವಲ್ಲ, ಅವು ಬೀಜ ತೊಗೊಂಡು ಬ್ಯಾಡ ಬ್ಯಾಡ ಅಂತಂದ್ರು ಕೇಳಿಲ್ಲ, ಹಾಗೆ ಕಿಶೆದಾಗ ಹಾಕೊಂಡು ಇಟ್ಕೊಂಡ. ನಮ್ಮ ಸೋನಾ ಹೊಂಟಿದ ಹಾಗೆ ಸ್ವಲ್ಪ ಒಂದು ವಿಡಿಯೋ ಮಾಡ್ಕೊಂಡೆವು. ಭಾಳ ಕ್ಯೂಟ್ ಕ್ಯೂಟ್ ಕಾಣತ್ತಿತ್ತು. ತನ್ನ ತಾನೇ ಬಾಟಲ್ ತೊಗೊಂಡು ಬಿಸಾಕೋದು, ಆಟ ಆಡೋದು ಸ್ಟಾರ್ಟ್ ಮಾಡಿಬಿಟ್ಟಿದೆ. ಯಾಕಂದ್ರೆ ಅವ್ರ ಅಪ್ಪಾಜಿಯವ್ರು ಒಗಿಲಾತಿದ್ರು. ಅವ ತೊಗೊಂಡು ತೊಗೊಂಡು ಬಂದು ಮತ್ತೆ ಹೊಳ್ಳಿ ವಾಪಸ್ ನಮ್ಮ ಕಡೆನೇ ಒಗಿಲಾತಿದ್ದ ಅವ. ಯಾಕಂದ್ರೆ ಅವ್ರಿಗೊಂಥರ ನಾವು ಆಡ್ಸೋದ್ರಿಂದ ಏನೋ ಒಂಥರ ಖುಷಿ ಅನ್ನಿಸ್ತದೆ. ಅದಕ್ಕಾಗಿ ತನ್ನ ತಾನೇ ಆಟ ಆಡ್ಲಾತಿದ್ದ. ಇನ್ನು ಕಿರಿಕಿರಿ ಅಂತ ಏನೂ ಮಾಡಲಿಲ್ಲ ಅವ, ಅತ್ನೂ ಅಳ್ಳಿಲ್ಲ. ಏನೋ ಬೇಸ್ರ ಮಾಡ್ಕೋತಂದ್ರೆ ಮಕ್ಕಳೇನು ಬೇಸ್ರ ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಜನನೂ ಜಾಸ್ತಿ ಸುತ್ತಮುತ್ತನೂ ನೋಡಿದ್ರು ಎಲ್ಲಿ ನೋಡಿದೆ ಆ ಕಡೆ ಜನನೇ ಇದ್ದರು. ಸುಮ್ಮ ತನ್ನ ತಾನೇ ಆಟ ಆಡ್ಲತ್ಬಿಟ್ಟ, ಸ್ಟಾರ್ಟ್ ಮಾಡ್ದ ಅವ. ಗಾರ್ಡನ್ ಅಂತೂ ಪೂರ್ತಿ ದೊಡ್ಡ ಪ್ರಮಾಣದಾಗೆ ಇತ್ತು. ಒಂದು ಕಡೆ ಇರ್ಲಿಕ್ಕೆ ಮತ್ತೊಂದು ಕಡೆ, ಈಗ ಎರಡು ಕಡೆ ಹೋಗಿದ್ದೆ ಮತ್ತು ಇನ್ನೊಂದು ಕಡೆ ಉಳ್ದಿತ್ತಲ್ಲ ಮಕ್ಳಿಗೆ ಆಟ ಆಡಿಸುಮಂತೇಳಿ. ಯಾಕಂದ್ರೆ ಅಲ್ಲಿ ಹುಡುಗರೆಲ್ಲ ಜಾಸ್ತಿ ಆಟ ಆಡ್ಲತ್ತಿದ್ರು, ಇವರು ಅದೇ ಕಡೆ ಕೈ ಮಾಡ್ಲತ್ತಿದ್ರು. ಆ ಕಡೆ ಅಂತೂ ಇದ್ರಕ್ಕಿಂತ ಗಾರ್ಡನ್ ಚಂದ ಇತ್ತು ನೋಡ್ಲಕ್ಕ. ಒಂಥರ ಭಾಳ ಅಂದ್ರೆ ಭಾಳ ಚಂದ ಅನ್ಸ್ಲತ್ತಿತ್ತು ಸಂಜೆಗೆ. ನಾವು ಇಲ್ಲಿ ಸ್ವಲ್ಪ <laughs> ಇದ್ರ ಬಲ್ಲಿ ಎರಡೂ ಕಡೆ ಬ್ರಿಡ್ಜಿನ ಥರ ಕಾಣುತ್ತಿತ್ತು. ಸ್ವಲ್ಪ ನಿಂತು ಅಲ್ಲೇ ಸ್ವಲ್ಪ ಫೋಟೋ ತೊಕ್ಕೊಂಡ್ರು. ತೊಕ್ಕೊಂಡು ಸ್ವಲ್ಪ ಹಾಗೆ ಮತ್ತೆ ಮುಂದೆ ಹೊಂಟೆವು. ನೋಡ್ಲಕ್ಕಂತೂ ಸಂಜೆ ಟೈಮಿಗೆ ಅಲ್ಲಿ ನಡ್ಬರ್ಕ್ ತಿರ್ಗಾಡ್ಲಿಕ್ಕೆ ಒಂಥರ ದಾರಿ ಚಂದ ಚಂದ ಅನ್ಸ್ಲತ್ತಿತ್ತು. ಯಾಕಂದ್ರೆ ಎರಡು ಒಂದು ಕಡೆ ಹೂವು ಎಷ್ಟು ಚಂದ ಕಾಣ್ಲತ್ತದ ನೋಡ್ರಿ ಈಗ ದಾರಿ ರೀ. ಹೋಗ್ಬೇಕಾದ್ರೆ ಮತ್ತೆ ಹಾಗೆ ಒಂದೆರಡು ಹೂವು ತೊಗೋಬೇಕಂತ ತೊಗೊಂಡೆವು, ಕಡ್ಕೊಂಡೆವು. ಮುಂದೆ ಹೋಗಿ ಹೂವು ಕಡ್ಕೊಂಡು ಹಾಗೆ ಸೋನನ್ ಕಿವ್ಯಾಗ ಹಿಡ್ಕೊಬಂದೆವು. ಅವ ಏನು ಇಟ್ಕೊಳ್ಳಿಲ್ಲ ಸೋನಾ, ಹಾಗೆ ಮುಂದೆ ಓಡ್ಲತ್ತಿದ. ಯಾಕಂದ್ರೆ ಅಲ್ಲಿ ಹುಡುಗರೆಲ್ಲ ಜಾಸ್ತಿ ಆಟ ಆಡ್ಲತ್ತಿದ್ರು. ನೋಡ್ರಿ ಎಷ್ಟು ಚಂದ ಅದ ಗಾರ್ಡನ. ಯಾಕಂದ್ರೆ ಹೋದ್ರೂ ಅಲ್ಲಿ ಬೇಸ್ರ ಏನು ಅನ್ನಿಸ್ಲಿಲ್ಲ ನಮಗೂ, ಇನ್ನೂ ಸ್ವಲ್ಪ ಕೂಡ್ಬೇಕಂತ ಅನ್ಸ್ಲತ್ತಿತ್ತು. ದೊಡ್ಡವರೆಲ್ಲ ಒಂದು ಕಡೆ ಕೂತ್ರ ಸಣ್ಣ ಮಕ್ಕಳೆಲ್ಲ ಒಂದು ಕಡೆ ಆಟ ಆಡ್ಲತ್ತಿದ್ರು. ಎಲ್ಲ ಕಡೆನೂ ನೋಡ್ರಿ ಫುಲ್ ರಶ್ ಅಂದ್ರೆ ರಶ್ ಆಗಿಬಿಟ್ಟಿತ್ತು. ಸ್ಪೆಷಲಿ ಸಂಡೇ ಬೇರೆ ಅದಲ್ಲ, ಜನ ಅಂತೂ ಜಾಸ್ತಿನೇ ಇತ್ತು. ಇನ್ನು ಚಿನ್ನ ಅಂತೂ ಆಟ ಆಡ್ಲತ್ತಿದ, ಯಾಕೆ ಸಣ್ಣ ಪ್ರಮಾಣದಾಗಿತ್ತು. ದೊಡ್ಡೋರಾಗೇನೋ ಕೂಡ್ಸೋರು ಬೀಳ್ತಾರೆ ಅಂತೇಳಿ ಆ ಕಡೆ ಅಲ್ಲಿ ಕೈ ಹಿಡಿದ್ಬಿಟ್ಟಿದ್ದ. <laughs> ಜರಿ ಅಂತಂದ್ರೆ ಕೈ ಹಿಡಿದ್ಬಿಟ್ಟಿದ್ದ, ಎಲ್ಲಿ ಕೈನೇ ಬಿಡಂಗಿಲ್ಲ ಆಗಿದ್ದ. ಒಂದೇ ಕಡೆ ಮತ್ತೆ ಅವ್ನಿಗೆ ಜಗ್ಗಿ ಮತ್ತೆ ಕೆಳಗೆ ಇಳಿಸಿದೆವು. ಎಲ್ಲಿ ಬಾ ಅಂದ್ರೆ ಬರ್ಲಾಕ್ ತಯಾರಿಲ್ಲ. ಮಕ್ಕಳು ಆಟ ಎಷ್ಟು ಆಡಿದ್ರು ಸಾಲಂಗಿಲ್ಲ ಅವರಿಗೆ, ಬ್ಯಾಸರನು ಮಾಡ್ಕೊಳಂಗಿಲ್ಲ, ಅವ್ರಿಗೆ ಬ್ಯಾಸರನು ಆಗಂಗಿಲ್ಲ. ಇನ್ನು ಅಷ್ಟೇ ಬಿಟ್ಟರೆ ಚಂತನ ಬಿಡಂಗಿಲ್ಲ ಅಂತೇಳಿ ಮತ್ತೆ ಮನೆಗೆ ವಾಪಸ್ ಹೋಗೋ ಟೈಮಲ್ಲ, ಮತ್ತು ಇನ್ನೂ ಕೆಲಸ ಮತ್ತು ಬೇರೆ ಕಡೆ ಹೋಗ್ಬೇಕಂತೇಳಿ ಬ್ಯಾಕ್ಗ್ರೌಂಡಿಗೆ ಬಂದು ಮತ್ತೆ ಹೊಂಡ್ಲಾತಿದ್ದೆವು. ಇದು ಸೇಮ್ ಹೆಂಗಂದ್ರೆ ಆಲ್ಮಟ್ಟಿ ನೆನಪು ಬಂತು ನನಗೆ ಈ ಫೋಟೋ ನೋಡಿದ್ರೆ. ಇದು ಒಂಥರ ಹೆಂಗಂದ್ರೆ ತಿಡ್ದರ್ಲ ಸೇಮ್ ಆಲ್ಮಟ್ಟಿ ಒಳಗೂ ಹಿಂಗೆ ಅದ ನೋಡಿದ್ರೆ, ಆದ್ರೆ ಪ್ಲೇಸ್ ಸ್ವಲ್ಪ ಚೇಂಜ್ ಅದ ಅಷ್ಟೇ. ಬ್ಯಾಕ್ಗ್ರೌಂಡಿಗೆ ಬಂದು ಮತ್ತೆ ಇಲ್ಲಿ ನಿಂತ್ರೆ ಮತ್ತೆ ಹೊಳ್ಳಿ ವಾಪಸ್ ಹೋದೆವು. ಸುಮ್ಮ ಆಟ ಆಡ್ತಾರಂತ ಬಂದಿದ್ದೆವು, ಸ್ವಲ್ಪ ಈ ಕಡೆ ನೋಡಿರ್ಲಿಲ್ಲಲ್ಲ ನಾವು. ಮತ್ತು ಅಲ್ಲೆಲ್ಲ ಗಾರ್ಡನ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಸ್ವದೇಶಿ ಮಾಲಿಗೆ ಬಂದೆವು. ನಮ್ಮ ಸ್ವದೇಶಿ ಮಾಲಿಗೆ ಬಂದೆವು. ಇಲ್ಲಿನೂ ಎಲ್ಲ ಐಟಮು ಭಾಳ ಅಂದ್ರೆ ಭಾಳ ಚಂದಿದ್ದು. ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅನ್ನಂಗೆ ಆಲತ್ತಿತ್ತು ಇಲ್ಲಿನೂ. ಫಸ್ಟಿಗೆ ಹೋದ ತಕ್ಷಣ ನಮ್ಮ ಚಿನ್ನರಿಗೆ ಕೋಡ್ ಬಳೆನೇ ಹಿಡ್ದ ಬೇಕಂತೇಳಿ ಮ್ಯಾಲೆ ವಾಪಸ್ ಬರುತ್ತಾನ ಅನ್ನೋದು ಬಿಡಲೇ ಇಲ್ಲ.
ನಮ್ಗಿಂತಲೂ ಜಾಸ್ತಿ ಬಜಾರ್ ಅವರೇ ಜೋರು ನಡೆದ್ಬಿಟ್ಟಿತ್ತು. ಯಾಕಂದ್ರೆ ಎಲ್ಲನೂ ತೊಗೊಳೋದು ತೊಗೊಳೋದು ಹಿಡ್ಕೊಂಡು ಹೋಗ್ಬಿಡೋದು ನಡೆಸ್ಬಿಟ್ಟಿದ್ರು. ಯಾಕಂದ್ರೆ ಎಲ್ಲ ಥರ ಐಟಮ ನಾವು ನೋಡ್ಕೋತ ಹಂಗೆ ಹೊಂಟಿದ್ದೆವು ಸಣ್ಣಗೆ. ಯಾಕಂದ್ರೆ ಪ್ರತಿಯೊಂದು ಈಗ ಹೆಂಗೆ ಬರ್ಲಾತ್ತವ ಅಂದ್ರೆ ಕಟ್ಗೆ ಸಾಮಾನುಗಳು ಮೊದ್ಲೇನು ಬಳಸ್ತಿದ್ರಲ್ಲ ಹಳೆ ಕಾಲದವರು, ಆ ಕಾಲದವ್ರು ಈಗೆಲ್ಲ ಕಟ್ಗೆ ಬರ್ಲತ್ತಾವ ಪ್ರತಿಯೊಂದು ಚಪಾತಿ ಮಾಡೋ ಮಣೆಯಲ್ಲಿ ಗಡಿಗೆ ಆಗಲಿ. ಇಲ್ಲಿ ನೋಡ್ರಿ, ನಾನೇ ನೋಡಿ ಎಲ್ಲ ಕಡೆ ಇದು ಒಂದೇ ಕಡೆ ತನ್ನೋದಲ್ಲ, ಎಲ್ಲ ಕಡೆಯೂ ಬರೀ ಕಟ್ಗೆವು ಇಲ್ಲ ಮಣ್ಣಿನವು ಇಲ್ಲ ಕಬ್ಬಣದ್ದು. ಕಬ್ಬಣದಂತೂ ಭಾಳ ಅಂದ್ರೆ ಭಾಳ ವಜ್ಜೆ ಇದ್ದವು. ಹಿಂಗೆ ಒಂದು ಕೈಗೆ ಎತ್ತಿದ್ರೆ ಕಡಾಯಿ ಅದು ಒಂದು ಕೈಗೆ ಎತ್ತಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಹೆವಿ ಇದ್ದು, ಅಷ್ಟು ವಜ್ಜೆ ಇದ್ದು ಎತ್ತಿದ್ರೆ. ಆಮೇಲೆ ಕಲ್ಗಲ್ ಗುಂಡ ಕಲ್ಗಲ್ಲ ಅವೆಲ್ಲ ಅರಿತಿದ್ರಲ್ಲ, ಆಮೇಲೆ ಅಡ್ಕೆ ಕುಟ್ಟೋದು ಎಲ್ಲನೂ ನಾವು ಮೊದಲೇ ನಮ್ಮ ಆಯಿದಿರೇನು ಹಳೆಯ ವಸ್ತುಗಳೇನು ಬಳಕೆ ಮಾಡ್ತಿದ್ರಲ್ಲ ಎಲ್ಲನೂ ಅವಂದ್ರೆ ಜಾಸ್ತಿ ಹೆಂಗಂದ್ರೆ ಅದು ಓಲ್ಡ್ is A gold ಅಂತಾರಲ್ಲ, ಸುಮ್ಮ ಅಂದಿಲ್ಲ ಅದು. ಯಾಕಂದ್ರೆ ಪ್ರತಿಯೊಂದು ಮೊದ್ಲೇನು ಬಳಕೆ ಮಾಡ್ತಾರಲ್ಲ ಐಟಮ್ಗಳು ಎಲ್ಲ ಈಗ ಬರೋ ಈ ಕಡಾಯಿ ಅಂತೂ ಸಿಕ್ಕಾಪಟ್ಟೆ ಯಪ್ಪ, ಎತ್ತಿದ ತಕ್ಷಣ ಅಂತೂ ಭಾಳ ಅಂದ್ರೆ ಭಾಳ ವಜ್ಜೆ ಇತ್ತು ಇದು. ಎತ್ತಿ ನೋಡಿ ಶಾಕ್ ಆಗಿ ನಾ ಎಷ್ಟೊಂದು ವಜ್ಜೆ ಆಯ್ತು ಹೇಳಿ. ಮತ್ತು ಅಲ್ಲಿ ಫಸ್ಟ್ ಫ್ಲೋರಿನೊಳಗೆ ಕಾಟನ್ ಬಟ್ಟೆ ಅದಾವ ಅಂತಂದಿದ್ರು, ಅಲ್ಲೂ ನೋಡಕ್ಕೆ ಹೋದೆವು. ನೋಡಿದ ತಕ್ಷಣವೇ ಪ್ಯೂರ್ ಕಾಟನ್ ಸೀರೆ ಆಗಲಿ, ಆಮೇಲೆ ಡ್ರೆಸ್ ಎಲ್ಲ ಥರನೂ ವೆರೈಟಿ ಬಟ್ಟೆ ಇದ್ದವು. ಅವೆಲ್ಲ ನೋಡಿದ ತಕ್ಷಣವೇ ಬಿಡೋಕ್ಕೆ ಆಗಲಿಲ್ಲ. ನಮ್ಗೆ ಯಾವ್ದು ಬೇಕಾಗಿತ್ತು ಅವೆಲ್ಲ ತೊಗೊಂಡು ಬಂದೆವು ನಾವು. ಎಲ್ಲನೂ ಶಾಪಿಂಗ್ ಮಾಡೋದ್ರಾಗ ಟೈಮ್ ಲೇಟೇ ಆಗಿತ್ತು. ಅದಕ್ಕಾಗಿ ಲೇಟ್ ಆಗ್ಯದ ಅಂತೇಳಿ ಅಲ್ಲೇ ಊಟ ಮಾಡಿಕೊಂಡು ಲಾಸ್ಟಿಗೆ ಫಾಲೂದ ತಿಂದು ಮನೆಗೆ ಬಂದೆವು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ.